Nane Nayaka ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿದಾನಂದ್ ಪಟೇಲ್. ಮಾಜಿ ಮುಖ್ಯಮಂತ್ರಿ, ಜನಪ್ರಿಯ ಭಾರತೀಯ ಜನತಾ ಪಕ್ಷದ ನಾಯಕ, ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಜೊತೆ ನಾವಿದ್ವಿ. ಇವತ್ತು ಇಡೀ ದಿನ ಬಸವರಾಜ ಬೊಮ್ಮಾಯಿ ಅವರ ಜೊತೆ ಅವರ ಕ್ಷೇತ್ರದಲ್ಲಿ ಅವರ ಪ್ರಚಾರ, ಅವರ ಸಮಾವೇಶಗಳು ಎಲ್ಲದರಲ್ಲೂ ಭಾಗಿಯಾಗ್ತೀವಿ. ಇಡೀ ದಿನ ಅವರ ಕಾರ್ಯಕಲಾಪಗಳು ಏನಿರುತ್ತೆ ಅಂತೇಳಿ ನಾವು ಇವತ್ತು ಫಾಲೋ ಮಾಡ್ತಾಯಿದ್ದೀವಿ. ಬನ್ನಿ, ಇಡೀ ದಿನದ ಕಾರ್ಯಕಲಾಪಗಳ ಬಗ್ಗೆ ಇದೀಗ ತಮ್ಮ ಹುಬ್ಬಳ್ಳಿಯ ನಿವಾಸದಿಂದ ಹೊರಳಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು News18 ಜೊತೆ ಕಾರ್ಯಕಲಾಪಗಳ ಪಟ್ಟಿಯನ್ನು ಹಂಚಿಕೊಳ್ಳಿದ್ದಾರೆ. ಸರ್, ಇಡೀ ದಿನ ಇವತ್ತಿನ ಕಾರ್ಯಕ್ರಮ ಪಟ್ಟಿ ಏನು ಸರ್?
ನಾನು ಇವತ್ತು ಗದಗಿನ ಭಾಗದಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಿನ್ನೆ ಒಂದು ಭೀಕರವಾದ ಕೊಲೆ ಆಗಿದೆ ನಮ್ಮ ನಗರಸಭೆಯ ಉಪಾಧ್ಯಕ್ಷರ ಫ್ಯಾಮಿಲಿ ಮೆಂಬರ್ಸ್ದು. ಸೊ ಅಲ್ಲಿಗೆ ಭೇಟಿ ಕೊಟ್ಟು ಅವ್ರಿಗೆ ಸಾಂತ್ವನವನ್ನು ಹೇಳಿ ಅಲ್ಲಿಂದ ಒಂದು ಸಂವಾದ ಕಾರ್ಯಕ್ರಮ ಇದೆ ನಾಗರಿಕರ ಜೊತೆಗೆ. ಅದು ಸಂವಾದ ಮುಗಿದ ಮೇಲೆ ಗದಗ ಗ್ರಾಮೀಣ ಪ್ರದೇಶದ ಹಳ್ಳಿಗಳಿಗೆ ನಾವು ಹೋಗ್ತಾಯಿದ್ದೇವೆ. ಒಂದು 6-7 ಹಳ್ಳಿಗಳಿಗೆ, ಈ ದೊಡ್ಡ ದೊಡ್ಡ ಹಳ್ಳಿಗಳಿದ್ದಾವೆ, ಆ ಭಾಗದಲ್ಲಿ ನನ್ನ ಪ್ರಚಾರ ಕಾರ್ಯವನ್ನು ರಾತ್ರಿ 10 ಗಂಟೆವರೆಗೂ ಮಾಡ್ತೇನೆ.
Yes sir, thank you. ಬನ್ನಿ, ನಾವು ಇಡೀ ದಿನ ಇವತ್ತು ಮಾಜಿ ಮುಖ್ಯಮಂತ್ರಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಜೊತೆ ಇರ್ತೀವಿ. ಅವರ ಹುಬ್ಬಳ್ಳಿ ನಿವಾಸದಿಂದ ಅವರ ಜೊತೆಗೆ News18 Kannada ತೆರಳ್ತಾ ಇದೆ. ಹುಬ್ಬಳ್ಳಿ ನಿವಾಸದಿಂದ ನೇರವಾಗಿ ಬಸವರಾಜ ಬೊಮ್ಮಾಯಿಯವರು ಗದಗದ ಪ್ರಕಾಶ್ ಬಾಕ್ಲೆಯವರ ನಿವಾಸಕ್ಕೆ ಆಗಮಿಸಿರುವಂಥ ಈ ನಿವಾಸದಲ್ಲಿ ಇತ್ತೀಚೆಗಷ್ಟೇ ನಾಲ್ವರ ಬರ್ಬರ ಹತ್ಯೆ ಆಗಿತ್ತು. ಹಾಗಾಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಬಸವರಾಜ ಬೊಮ್ಮಾಯಿ ಬಂದಿರುವಂಥದ್ದು ಇದು ಅವರ ಮೊದಲೇ ಪಾಯಿಂಟ್. ಇಲ್ಲಿಂದ ನಂತರ ವಿವೇಕಾನಂದ ಸಭಾಂಗಣಕ್ಕೆ ಹೋಗ್ತಾರೆ. ಅಲ್ಲಿ ನಾಗರಿಕರ ಜೊತೆಗೆ ಸಂವಾದ ಚರ್ಚೆ ಇರ್ತಕ್ಕಂಥದ್ದು, ಆ ಒಂದು ಸಂವಾದದಲ್ಲಿ ಭಾಗಿಯಾಗಲಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಒಂದಷ್ಟು ಚುನಾವಣಾ ತಂತ್ರಗಾರಿಕೆಯನ್ನು ಮಾಡಲಿದ್ದಾರೆ ಮತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ನಾಯಕರೊಂದಿಗೆ ಚರ್ಚೆ ನಡೆಸಲಿದ್ದಾರೆ. ಗದಗದ ವಿವೇಕಾನಂದ ಸಭಾಂಗಣದಲ್ಲಿ ಇದೀಗ ಅಭ್ಯರ್ಥಿ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಜನತಾ ಸಂವಾದವನ್ನು ಹಮ್ಮಿಕೊಂಡಿರುವಂಥದ್ದು. ಇಲ್ಲಿ ಜನರ ಬಳಿ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಲಿದ್ದಾರೆ. ಯಾಕೆ ತಾನು ಅಭ್ಯರ್ಥಿ ಆಗಿದ್ದು ಮತ್ತು ತನ್ನ ಮುಂದಿನ ವ್ಯೂವೇನು ಎಲ್ಲದರ ಬಗ್ಗೆ ಕೂಡ ಬಸವರಾಜ ಬೊಮ್ಮಾಯಿ ಅವರು ಜನರೊಂದಿಗೆ ನೇರವಾಗಿ ಚರ್ಚೆಯನ್ನ ಮಾಡಲಿದ್ದಾರೆ.
ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ 2 ಯೋಜನೆಯಲ್ಲಿ 140 ಕೋಟಿ ರೂಪಾಯಿಯನ್ನು ಮಂಜೂರಾತಿಯನ್ನು ಮಾಡಿ ಟೆಂಡರ್ ಕೂಡ ಮಾಡಿ ಎಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಆ ಕೆಲಸ ಇವತ್ತು ಪೂರ್ಣ ಆಗಬೇಕು. ಮೊನ್ನೆ ಇವತ್ತಿನ ಮುಖ್ಯಮಂತ್ರಿಗಳು ಬಂದು ಅದನ್ನು ಅಡಿಗಲ್ಲು ಮಾಡಿದ್ದಾರೆ. ನಾವು ಸಂಪೂರ್ಣ ಮಾಡಿರುವಂಥ ಕೆಲಸವನ್ನು ಕೇವಲ ಅಡಿಗಲ್ಲನ್ನು ಮಾಡಿದ್ದಾರೆ. ಆದರೆ ಅದಕ್ಕೆ ಬೇಕಾಗಿರುವಂಥ ಆ ಟೆಂಡರ್ಗೆ ಪ್ರಕ್ರಿಯೆ ಮುಗಿಸಿ ಕೆಲಸವನ್ನು ಪ್ರಾರಂಭ ಮಾಡಿ ಕಾಲ ಕಾಲಕ್ಕೆ ಹಣ ಬಿಡುಗಡೆ ಮಾಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡಿದ್ದೆ. ಆದರೆ ತಾವೇನು ಬಯಸ್ತಾ ಇದ್ದೀರಿ, ಕನಿಷ್ಠ 5 ದಿವಸ 4 ದಿವಸ ನೀರು ಬರುವಂಥದ್ದಕ್ಕೆ ಸಾಧ್ಯತೆ ಇದೆ. ಡಿಸ್ಟ್ರಿಬ್ಯೂಷನ್ ಅಮೃತ್ 2 ಯೋಜನೆ, ಅಮೃತ್ 2 ಯೋಜನೆ ಅಂತಂದ್ರೆ ಏನು? ಕೇಂದ್ರ ಸರ್ಕಾರ ನಗರ ಪ್ರದೇಶದ ಕುಡಿಯೋ ನೀರಿಗೆ ಮತ್ತು ಒಳಚರಂಡಿಗೆ ವಿಶೇಷವಾದಂಥ ಅನುದಾನವನ್ನು ಅಮೃತ 1 ಮತ್ತು ಅಮೃತ 2 ಎರಡು ಯೋಜನೆಗಳನ್ನು ಮಾಡಿದೆ. ಎರಡು ಬಂಧುಗಳೇ, ನರೇಂದ್ರ ಮೋದಿಯವರು ಬಂದ ಮೇಲೆ ಈ ಪ್ರಾರಂಭ ಆಗಿದೆ ಅನ್ನೋದನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ.
Basavaraj ಬೊಮ್ಮಾಯಿಯವರು ಜನತಾ ಸಂವಾದವನ್ನು ಮುಗಿಸಿ ಇದೀಗ ನಾಯಕರೊಬ್ಬರ ಮನೆಗೆ ಬಂದರೆ ಈಶ್ವರ ಮೇವಾಡ್ರವರ ಮನೆಗೆ ಊಟಕ್ಕೆ ಬಂದಿರುವಂಥದ್ದು. ಈಗ ಸದ್ಯ ಊಟವನ್ನು ಮುಗಿಸಿ ಮತ್ತೆ ಅವರು ತಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸಲಿದ್ದಾರೆ. ಈ ಒಂದು ಮನೆ ಇದು BJP ನಾಯಕರ ಮನೆ, ಹಾಗಾಗಿ BJP ನಾಯಕರ ಮನೆಯಲ್ಲೇ ಮಧ್ಯಾಹ್ನದ ಊಟಕ್ಕೆ ಬಂದಿರತಕ್ಕಂಥ ಬಸವರಾಜ ಬೊಮ್ಮಾಯಿಯವರು. ಬನ್ನಿ, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀವಿ. ಮಧ್ಯಾಹ್ನದ ಊಟವನ್ನು ಮುಗಿಸಿ ಭಾರತೀಯ ಜನತಾ ಪಕ್ಷ ಕಚೇರಿಗೆ ಮತ್ತೆ ಬಂದಿದ್ದಾರೆ. ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಇಲ್ಲಿನ ಸ್ಥಳೀಯ ಕಾರ್ಪೊರೇಟರ್ಗಳಂತೂ ಮುಖಂಡರುಗಳೊಂದಿಗೆ ಚುಟುಕು ಸಭೆಯನ್ನು ನಡೆಸ್ತಾರೆ. ಈ ಚುಟುಕು ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತದೆ. ಗದಗದಲ್ಲಿ ಚುನಾವಣಾ ತಂತ್ರಗಾರಿಕೆ ಮಾಡತಕ್ಕಂಥ ಸಭೆ ಅಂತ ಹೇಳಲಾಗ್ತದೆ. ಈ ಸಭೆ ಬಳಿಕ ಬಸವರಾಜ ಬೊಮ್ಮಾಯಿಯವರು ನಂತರ ಹಳ್ಳಿಗಳಿಗೆ ವಿಸಿಟ್ ಹೋಗಲಿದ್ದಾರೆ. ಸರ್, ಇವತ್ತಿನ ಈ ಸಭೆಯ ಮಹತ್ವ ಏನು ಸರ್?
ಇದು ನಮ್ಮ ಗದಗ ನಗರಸಭೆಯ ಸರ್ವ ಸದಸ್ಯರ ಒಂದು ಸಭೆ. ಈಗಾಗಲೇ ರ್ಯಾಲಿಗಳು ಮತ್ತು ಸಮಾಜದ ಮುಖಂಡರನ್ನ ಮತ್ತು ಸಂಸ್ಥೆ ಮುಖಂಡರನ್ನ ಹಲವಾರು ಬಾರಿ 3 ಸುತ್ತಿನ ಆಗಿದೆ. ಈಗ ಬೂತ್ ಮಟ್ಟದಲ್ಲಿ ಮತ್ತು ವಾರ್ಡ್ ಮಟ್ಟದಲ್ಲಿ ಕೆಲಸ ಕಾರ್ಯಗಳಾಗಬೇಕು, ಅದಕ್ಕೋಸ್ಕರ ಅವ್ರನ್ನೆಲ್ಲ ಕರೆದಿದ್ದೇವೆ. ಗೆದ್ದವರು ಸೋತವ್ರನ್ನೆಲ್ಲ ಸೇರಿ ಕರೆದಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಸಂಘಟನೆ ಮತ್ತು ಈಗ ನಮ್ಮ ಪರವಾಗಿರುವಂಥ ವಾತಾವರಣನ ಓಟಾಗಿ ಪರಿವರ್ತನೆ ಮಾಡೋದಕ್ಕೆ ಭಾಳ ಮಹತ್ವದ ಒಂದು ಸಭೆ ಇದೆ.
ಬನ್ನಿ, ಈಗ ಬಸವರಾಜ ಬೊಮ್ಮಾಯಿಯವ್ರ ಜೊತೆ ಗದಗದಲ್ಲಿ ಇಡೀ ಚುರುಕಾಗಿ ಓಡಾಡ್ತಿರ್ತಕ್ಕಂಥ ಮಾಜಿ ಸಚಿವರು ಹಾಗೂ ಜನಪ್ರಿಯ ನಾಯಕರು ಮತ್ತು ಶಾಸಕರಾಗಿರ್ತಕ್ಕಂಥ CC Patil ರವರಿದ್ದಾರೆ. CC Patil ಏನೆಲ್ಲ ತಂತ್ರಗಾರಿಕೆ ನಡೀತಿದೆ
ಈಗಾಗಲೇ ಒಂದು ಸುತ್ತಿನ ಪ್ರಚಾರವನ್ನು ಗ್ರಾಮಾಂತರ ಪ್ರದೇಶದಲ್ಲಿ ಮಾಡಿದ್ದೇವೆ. ನಮ್ಮ ಪುರಸಭೆಯ ಅಭ್ಯರ್ಥಿಗಳು ಗೆದ್ದಂಥ ಮತ್ತು ಸ್ವತಂತ್ರ ಅಭ್ಯರ್ಥಿಗಳ 2-3 ಸಭೆಗಳನ್ನು ಮಾಡಿ ಅವರವ್ರ ವಾರ್ಡ್ನಲ್ಲಿ ಕರಪತ್ರಗಳನ್ನು ಕೊಟ್ಟರು. ಕರಪತ್ರಗಳನ್ನು ಹಂಚುವಂಥ ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೇವೆ. ಒಟ್ಟಾರೆಯಾಗಿ ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಿದೆ. ಭಾಳ ಅಂತರದಿಂದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ನೋಡ್ಬೋದು ತಾವು. ಇಲ್ಲಿ ಸ್ಥಳೀಯ ಮುಖಂಡರುಗಳೊಂದಿಗೆ ಈಗ ಸಮಾಲೋಚನೆಯನ್ನು ಮಾಡಲಿದ್ದಾರೆ. ಈ ಸಮಾಲೋಚನೆ ಮಾಡುವ ಮುಖಾಂತರ ಯಾವ ರೀತಿ ಇಲ್ಲಿ ಪ್ರಚಾರ ಕಾರ್ಯವನ್ನು ಕೈಗೊಳ್ಳಬೇಕು ಮತ್ತು ಜನರನ್ನು ಯಾವ ರೀತಿ ಮತವನ್ನು ಕೇಳಬೇಕು, ಯಾವ ಉದ್ದೇಶದಿಂದ ಕೇಳಬೇಕು ಅಂತೇಳಿ ಒಂದಷ್ಟು ಸ್ಟ್ರಾಟಜಿಯನ್ನು ಮಾಡಲಿದ್ದಾರೆ.
ಅವ್ರ ಜೊತೆಗೆ ಜಿಲ್ಲಾಧ್ಯಕ್ಷರಾದ ರಾಜು ಕೂಡ್ಲಿ ಬರ್ತಕ್ಕಂಥ ಲೋಕಸಭೆ ಚುನಾವಣೆ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದೀಗ ಗದಗದ ಮಲ್ಲಸಮುದ್ರ ಗ್ರಾಮದಿಂದ ಪ್ರಚಾರವನ್ನು ಆರಂಭಿಸಿದ್ದಾರೆ. ಬನ್ನಿ, ಏನಂತ ಮತ ಪ್ರಚಾರವನ್ನು ಮಾಡ್ತಾರೆ, ಇಲ್ಲಿ ನಾಯಕರಿಗಾಗಲೇ ಮಾತನಾಡ್ತಾರೆ. ಇಲ್ಲಿ ಒಂದು ಗ್ರಾಮದಲ್ಲಿ ಬಸವರಾಜ ಬೊಮ್ಮಾಯಿಯವರು ಮತಯಾಚನೆಯನ್ನು ಮಾಡ್ತಿದ್ದಾರೆ. ತಾವು ಗಮನಿಸ್ಬೋದು, ಈಗಾಗಲೇ ಬಸವರಾಜ ಬೊಮ್ಮಾಯಿಯವರು ಮತ ಪ್ರಚಾರವನ್ನು ಕೈಗೊಂಡಿರ್ತಕ್ಕಂಥದ್ದು. ಈ ಗ್ರಾಮದಲ್ಲಿ ಏನೆಲ್ಲ ಮಾತನಾಡ್ತಾರೆ, ಯಾವ ವಿಷಯಗಳನ್ನು ಬಸವರಾಜ ಬೊಮ್ಮಾಯಿಯವರು ಗಮನಕ್ಕೆ ತರ್ತಾರೆ ಮತ್ತು ಯಾವ ರೀತಿ ಮತ ಪ್ರಚಾರ ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ತಾಯಂದ್ರು ಏನವ ಏನು ವೋಟಿಂಗ್ ಪರ್ಸೆಂಟೇಜ್.
ಕಳೆದ 10 ವರ್ಷ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಒಂದು ಸುಭದ್ರವಾದಂತಹ ಒಂದು ಸರ್ಕಾರವನ್ನು ಕೊಟ್ಟಿದ್ದಾರೆ, ಸುರಕ್ಷಿತವಾಗಿರುವಂತಹ ದೇಶವನ್ನ ಕೊಟ್ಟಿದ್ದಾರೆ, ಭದ್ರತೆಯ ದೇಶವನ್ನ ಕೊಟ್ಟಿದ್ದಾರೆ, ಜೊತೆಗೆ ಅಭಿವೃದ್ಧಿ ಪರವಾಗಿರುವಂತಹ ಒಂದು ದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಕೈಯನ್ನ ಬಲಪಡಿಸಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೋ ಮುಖಾಂತರ ನಮ್ಮ ಭವಿಷ್ಯ ಅಷ್ಟೇ ಅಲ್ಲ, ನಮ್ಮ ಮಕ್ಕಳ ಭವಿಷ್ಯವನ್ನು ಕೂಡ ಭದ್ರ ಮಾಡುವಂತಹ ಕೆಲಸವನ್ನ ನಾವು ನೀವು ಸೇರಿ ಮಾಡಬೇಕಾಗಿದೆ.
ಇದೀಗ ಬಸವರಾಜ ಬೊಮ್ಮಾಯಿಯವರು ಅಸುಂಡಿ ಗ್ರಾಮಕ್ಕೆ ಬಂದರೆ ಅಸುಂಡಿ ಗ್ರಾಮದ ಜನರನ್ನು ಉದ್ದೇಶಿಸಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಾತನಾಡಲಿದ್ದಾರೆ. ಈಗಾಗಲೇ ಮತ ಪ್ರಚಾರವನ್ನ ಮಲ್ಲಸಮುದ್ರದಿಂದ ಮುಗಿಸಿ ಇದೀಗ ಅಸುಂಡಿ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ಅಸುಂಡಿ ಗ್ರಾಮದ ಅನೇಕ ಮುಖಂಡರೊಂದಿಗೆ ಈಗ ಬಸವರಾಜ ಬೊಮ್ಮಾಯಿ ಇರುವಂಥದ್ದು ಈಗ ನೋಡ್ಬೋದು. ಅವರು ಏನ್ ಮಾತನಾಡ್ತಾರೆ ಕಾದ್ ನೋಡೋಣ ಬನ್ನಿ.
ಆರ್ಥಿಕವಾಗಿ 11ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಬಂದಿದೆ. ಇನ್ನು 5 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಬಂದಿದೆ. ಅದರ ಅರ್ಥ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇವತ್ತು ಆರ್ಥಿಕವಾದಂತ ಬೆಂಬಲ, ಲಾಭ ಸಿಗುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳು ಶಾಶ್ವತವಾಗಿರುವಂತ ಕೆಲಸ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.